ಸೆಕೆಗಾಲದಲ್ಲಿ ನಮ್ಮ ದೇಹನ ಕೂಲ್ ಕೂಲ್ ಆಗಿಡುವಂಥ, ತಂಪಾಗಿಸುವಂತಹ ಅದ್ಭುತವಾಗಿರುವಂಥ ಮೂರು ಜ್ಯೂಸ್ ರೆಸಿಪಿನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೆಕೆಗಾಲದಲ್ಲಿ ನಮ್ಮ ದೇಹನ ಕೂಲ್ ಕೂಲ್ ಆಗಿಡುವಂತಹ, ನಮ್ಮ ಆರೋಗ್ಯನ ವೃದ್ಧಿ ಮಾಡುವಂತಹ, ಸ್ಕಿನ್ಗೆ ತುಂಬ ಗ್ಲೋ ಕೊಡುವಂತಹ ಮತ್ತು ಸುಲಭವಾಗಿ ಮಾಡ್ಬೋದಾದಂತಹ ಮೂರು ಜ್ಯೂಸ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದರಲ್ಲಿ ಮೊದಲನೆಯದಾಗಿ ಲಿಂಬೆ ಮತ್ತು ಸಬ್ಜಾ ಸೀಡ್ ಅಥವಾ ಕಸ್ತೂರಿ ಬೀಜದ ಜ್ಯೂಸ್. ಇದು ಡೈಜೆಷನ್ಗೆ ಒಳ್ಳೆಯದು, ವೆಯ್ಟ್ ಲಾಸ್ಗೆ ಒಳ್ಳೆಯದು, ದೇಹನ ಕೂಲ್ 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 ಆಗಿಡಲಿಕ್ಕೆ ತುಂಬಾ ಒಳ್ಳೆಯದು. ಎರಡನೇದು ಏನು ಅಂತಂದರೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆಯೇ ಕುಕುಂಬರ್ ಅಂದರೆ ಸೌತೆಕಾಯಿ ಜ್ಯೂಸ್. ಇದು ಕೂಡ ಅಷ್ಟೇ ದೇಹನ ಕೂಲಾಗಿಡಲಿಕ್ಕೆ ಒಳ್ಳೆಯದು. ಹಾಗೆಯೇ ಇದು ಸ್ಕಿನ್ಗೆ ತುಂಬ ಗ್ಲೋ ಕೊಡುತ್ತೆ, ದೇಹನ ಡಿಟಾಕ್ಸಿಫೈ ಮಾಡುತ್ತೆ, ಆರೋಗ್ಯನ ಡಬಲ್ ಮಾಡುತ್ತೆ. ಹಾಗೆಯೇ ಮೂರನೇದು ಏನು ಅಂತಂದರೆ ಕಿತ್ತಳೆ ಹಣ್ಣಿನ ಜ್ಯೂಸ್. ಇದು ಕೂಡ ಅಷ್ಟೇ ಸ್ಕಿನ್ನಿಗೆ ಗ್ಲೋ ಕೊಡಲಿಕ್ಕೆ, ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ, ದೇಹನ ಕೂಲಾಗಿಡಲಿಕ್ಕೆ ತುಂಬಾ ಒಳ್ಳೆಯದು. ರೆಸಿಪಿನ ಪೂರ್ತಿಯಾಗಿ ನೋಡಿ. ಇದರಲ್ಲಿ ಎಲ್ಲದನ್ನು ಒಟ್ಟಿಗೆ ಮಾಡಿ ಕುಡಿಬೇಕು ಅಂತಲ್ಲ, ಯಾವ್ದಾದ್ರು ಯಾವುದಾದ್ರೂ ನಿಮಗೆ ಯಾವುದು ಸುಲಭ ಅನಿಸುತ್ತೆ ಅದನ್ನ ನೀವು ಮಾಡಿ ಕುಡಿಬೋದು. ದಿನ ಬಿಟ್ಟು ದಿನ ಬೇರೆ ಥರದ ಜ್ಯೂಸ್ಗಳನ್ನು ಮಾಡಿ ಕುಡಿದ್ಬಿಟ್ಟು ನಿಮಗೆ ಏನು ಅಂತಂದರೆ ದೇಹನ ತಂಪಾಗಿಡ್ಬೋದು, ಆರೋಗ್ಯನ ವೃದ್ಧಿ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ತುಂಬಾ ಸಿಂಪಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಿಕೊಂಡು ಈ ಜ್ಯೂಸನ್ನು ರೆಡಿ ಮಾಡುವಂಥದ್ದು. ಎಲ್ಲದನ್ನು ಒಟ್ಟಿಗೆ ಏನು ಕುಡಿಯಬೇಕು ಅಂತಿಲ್ಲ, ನಾವು ಒಂದೊಂದು ದಿನ ಒಂದೊಂದು ಥರದ ಜ್ಯೂಸನ್ನು ಕುಡಿಬೋದು, ಅಥವಾ ಅಟ್ಲೀಸ್ಟ್ ವಾರಕ್ಕೊಂದು ಎರಡು ಮೂರು ಸರಿಯಾದರೂ ಈ ಥರ ಜ್ಯೂಸನ್ನು ಕುಡೀರಿ. ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ದೇಹ ತುಂಬಾ ಕೂಲಾಗಿರುತ್ತೆ. ಮೊದಲನೆಯದಾಗಿ ನಾನಿವತ್ತು ನಿಮಗೆ ಲಿಂಬೆ ಮತ್ತು ಸಬ್ಜಾ ಸೀಡ್ಸ್, ಆ್ಯಕ್ಚುಲಾಗಿ ಕಸ್ತೂರಿ ಬೀಜ ಅಂತ ಕೂಡ ಹೇಳ್ತಾರೆ, ಇದರ ಜ್ಯೂಸನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದನ್ನ ಮಾಡೋದಕ್ಕೆ ಬೇಕಾಗಿರೋದು ಲಿಂಬೆ. ಲಿಂಬೆನ ಕಟ್ ಮಾಡಿ ಅದರ ಬೀಜನ ತೆಗೆದ್ಬಿಡಿ. ಅದಾದ ನಂತರ ನೆನೆ ಹಾಕಿರುವಂಥ ಸಬ್ಜಾ ಸೀಡ್ಸ್ ಅಥವಾ ಇದಕ್ಕೆ ಕಸ್ತೂರಿ ಬೀಜ ಅಂತ ಹೇಳ್ತಾರೆ, ಕಾಮಕಸ್ತೂರಿ ಬೀಜ ಅಂತ ಕೂಡ ಹೇಳ್ತಾರೆ. ಇದು ದೇಹಕ್ಕೆ ತುಂಬಾ ತಂಪು, ಇದನ್ನ ತಗೋಬೋದು. ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆ ಹಾಕಬೇಕು ಜ್ಯೂಸ್ ಮಾಡೋಕ್ಕಿಂತ ಮುಂಚೆ. ಈಗ ಒಂದು ಪಾತ್ರೆಗೆ ನೀವು ಒಂದು ಲೋಟದಷ್ಟು ಲಿಂಬು ಶರ್ಬತ್ ಅಥವಾ ಲಿಂಬು ಜ್ಯೂಸ್ ಮಾಡೋದಿದ್ರೆ ಅರ್ಧದಷ್ಟು ಲಿಂಬು ಲಿಂಬೆ ರಸನ ಹಿಂಡ್ಕೋಬೇಕು. ಒಂದು ಚಮಚದಷ್ಟು ನೆನೆ ಹಾಕಿರುವಂಥ ಸಬ್ಜಾ ಸೀಡ್ಸ್ ಅಥವಾ ಕಸ್ತೂರಿ ಬೀಜನ ಹಾಕೋಬೇಕು. ರುಚಿಗೆ ಎಷ್ಟು ಬೇಕಷ್ಟು ಸಕ್ಕರೆನ ಹಾಕೋಬೋದು. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಕರಗಬೇಕು. ಅದಾದ ನಂತರ ನಾವು ನೀರನ್ನು ಹಾಕಿ ಹದ ಮಾಡ್ಕೊಳ್ಳುವಂಥದ್ದು. ನಾನು ಒಂದು ಲೋಟದಷ್ಟು ಈ ಜ್ಯೂಸನ್ನು ಮಾಡೋದ್ರಿಂದ ಒಂದು ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೇನೆ. ಅದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕ್ಲೀನಾಗಿ ಸಕ್ಕರೆ ಕರಗಿದ್ರೆ ಸೂಪರಾಗಿರುವಂತಹ ಜ್ಯೂಸ್ ರೆಡಿಯಾಗಿರುತ್ತೆ. ಇದನ್ನ ನಾನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾದರೆ ಪುದೀನ ಸೊಪ್ಪು ಸೇರಿಸ್ಕೋಬೋದು. ಒಂದೇನು ಅಂತಂದರೆ ನಾನು ಇದಕ್ಕೆ ಐಸ್ ಸೇರಿಸ್ಕೊಳ್ತಿಲ್ಲ. ನೀವು ಬೇಕಾದರೆ ಐಸ್ ಕ್ಯೂಬನ್ನು ಕೂಡ ಆ್ಯಡ್ ಮಾಡಿಕೊಂಡು ಚಿಲ್ಡಾಗಿ ಸರ್ವ್ ಮಾಡ್ಬೋದು. ಐಸ್ ನೀರನ್ನು ಜಾಸ್ತಿ ಕುಡಿದ್ರೆ ಸೆಕೆಗಾಲದಲ್ಲಿ ಬಾಯಾರಿಕೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಆದಷ್ಟು ಐಸ್ ನೀರನ್ನು ಕುಡಿಯೋದನ್ನು ಅವಾಯ್ಡ್ ಮಾಡಿ. ಈಗ ಆರೆಂಜ್ ಜ್ಯೂಸನ್ನು ಯಾವ ಥರ ಮಾಡೋದು ಅಂತ ಅನ್ನೋದನ್ನು ನೋಡ್ಕೊಂಬರೋಣ. ಕಿತ್ತಳೆ ಹಣ್ಣಿನ ಸಿಪ್ಪೆ ತೆಗೆದು ಅದರ ಬೀಜನ ಬಿಡಿಸ್ಕೋಬೇಕು. ಮಿಡ್ಲಲ್ಲಿ ಕಟ್ ಮಾಡಿಕೊಂಡು ಬೀಜನ ಸುಲಭವಾಗಿ ತೆಗಿಬೋದು. ಬೀಜ ಇದ್ದರೆ ಕಹಿ ಆಗುತ್ತೆ. ಆದ್ದರಿಂದ ಒಂದು ಗ್ಲಾಸ್ ಜ್ಯೂಸ್ ಮಾಡೋದಿದ್ರೆ ಎರಡರಿಂದ ಮೂರು ಕಿತ್ತಳೆ ಹಣ್ಣು ಬೇಕಾಗುತ್ತೆ. ಚೆನ್ನಾಗಿ ಅದನ್ನು ಬಿಡಿಸ್ಬಿಟ್ಟು ಜ್ಯೂಸರಿಗೆ ಹಾಕ್ಕೊಳ್ಳಿ. ರುಚಿಗೆ ಎಷ್ಟು ಬೇಕಷ್ಟು ಸಕ್ಕರೆನ ಹಾಕೋಬೋದು. ಸಕ್ಕರೆ ತಿನ್ನೋದವರು ಖಂಡಿತವಾಗ್ಲೂ ಸಕ್ಕರೆನ ಹಾಕೊಳ್ಳೋದಕ್ಕೆ ಹೋಗಿ ಹೋಗಬೇಡಿ. ನೀರನ್ನು ಹಾಕ್ಕೊಂಡು ಜ್ಯೂಸನ್ನು ಅಂದರೆ ಗ್ರೈಂಡ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾವಿದನ್ನ ಸೋಸ್ ಸೋಸ್ಕೊಂಡು ಸರ್ವ್ ಮಾಡಬೇಕು. ಯಾಕಂತಂದರೆ ಅದರಲ್ಲಿ ಆ ನಾರಿನಂಶ ಸಿಪ್ಪೆದೆಲ್ಲ ಇರುತ್ತೆ. ಆದ್ದರಿಂದ ಆದಷ್ಟು ಫಿಲ್ಟರ್ ಮಾಡಿ ಈ ಆರೆಂಜ್ ಜ್ಯೂಸನ್ನು ಸರ್ವ್ ಮಾಡ್ಕೊಳ್ಳಿ. ಫ್ರೆಶ್ ಆಗಿರುವಂತಹ ಆರೆಂಜ್ ಜ್ಯೂಸ್, ಕಿತ್ತಳೆ ಹಣ್ಣಿನ ಜ್ಯೂಸ್ ರೆಡಿಯಾಗಿದೆ. ಇದು ನಮ್ಮ ಸ್ಕಿನ್ನ ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ, ನಮ್ಮ ಆರೋಗ್ಯನ ವೃದ್ಧಿ ಮಾಡೋದಕ್ಕೆ, ಸ್ಕಿನ್ ಗ್ಲೋ ಮಾಡೋದಕ್ಕೆ, ದೇಹನ ಕೂಲಾಗಿಡಲಿಕ್ಕೆ ತುಂಬ ಒಳ್ಳೆಯದು. ಇನ್ನೊಂದು ಅದ್ಭುತವಾಗಿರೋ ಜ್ಯೂಸು ಏನು ಅಂತಂದರೆ ಅದು ಸೌತೆಕಾಯಿ, ಅಂದರೆ ಕುಕುಂಬರ್, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ಜ್ಯೂಸ್. ಇದೆಲ್ಲದೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೇಹನ ಡಿಟಾಕ್ಸಿಫೈ ಮಾಡುತ್ತೆ, ಅಂದರೆ ನಂಜಿನಂಶ ಎಲ್ಲ ಇದೆಯಲ್ವ ಅದನ್ನ ತೆಗೆದು ಹಾಕುತ್ತೆ. ಹಾಗೆಯೇ ದೇಹನ ಕೂಲಾಗಿಡುತ್ತೆ, ವೆಯ್ಟ್ ಲಾಸ್ಗೆ ಒಳ್ಳೆಯದು, ಡೈಜೆಷನ್ಗೆ ಒಳ್ಳೆಯದು, ಇದು ತುಂಬ ಒಳ್ಳೆಯದು ಎಲ್ಲದಕ್ಕೂ. ಸೌತೆಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ಳಿ. ಫ್ರೆಶ್ ಆಗಿ ಅಂದರೆ ಇರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ತೊಳೆದ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ಈಗ ಜ್ಯೂಸರನ್ನು ತಗೊಂಡು ಕಟ್ ಮಾಡಿರುವಂತಹ ಸೌತೆಕಾಯಿ, ಪುದೀನ ಸೊಪ್ಪು ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ. ಒಂದು ಗ್ಲಾಸ್ ಜ್ಯೂಸಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಅರ್ಧದಷ್ಟು ಲಿಂಬೆ ರಸನ ಹಿಂಡ್ಕೋಬೋದು. ಅದಾದ ನಂತರ ನೀರೆಷ್ಟು ಬೇಕು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ಅಂದರೆ ಜ್ಯೂಸನ್ನು ರೆಡಿ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ನಾವು ಸೋಸಬೇಕು ಅಂದರೆ ಫಿಲ್ಟರ್ ಮಾಡಬೇಕು. ಇಲ್ದಿದ್ರೆ ಆ ನಾರಿನ ಅಂಶ ಎಲ್ಲ ಇರುತ್ತಲ್ವ, ಫೈಬರ್ ಅಂಶ ಇರುತ್ತಲ್ವ, ಅದು ನಮ್ಗೆ ಕುಡಿಯೋದಕ್ಕೆ ಸರಿ ಬರಲ್ಲ. ಫಿಲ್ಟರ್ ಮಾಡಿಕೊಂಡು ಅದಾದ ನಂತರ ಇದನ್ನ ಸರ್ವ್ ಮಾಡ್ಬೋದು. ನಾನು ಈ ಯಾವ ಜ್ಯೂಸ್ಗೆ ಕೂಡ ಐಸ್ ಕ್ಯೂಬನ್ನು ಯೂಸ್ ಮಾಡ್ತಿಲ್ಲ. ಇದು ಫ್ರೆಶ್ ಆಗಿರುವಂಥ ಜ್ಯೂಸ್. ನಾನು ಹೇಳ್ದಾಗೆ ಐಸ್ ಕ್ಯೂಬ್ ಏನು ಅಂತಂದರೆ ಅಷ್ಟೊಂದು ಒಳ್ಳೆಯದಲ್ಲ. ಸೆಕೆಗಾಲದಲ್ಲಿ ಆದಷ್ಟು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಫ್ರೆಶ್ ಆಗಿರುವಂತಹ ಮೂರು ವಿಧದ ಜ್ಯೂಸನ್ನು ಮಾಡುವಂತಹ ವಿಧಾನವನ್ನು ಹೇಳಿದ್ದೇನೆ. ಈ ವಿಶೇಷವಾಗಿರುವಂಥ summer special juice recipe video ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.